ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಸಂಡೇ ಏನು ಅಡುಗೆ ಮಾಡ್ತಾಯಿದ್ದೀನಪ್ಪ ಅಂದರೆ ನೋಡಿರಿ, ಪುಂಡಿ ಪಲ್ಯ, ಪುಂಡಿ ಸೊಪ್ಪು ಅಂತಲೂ ಅಂತಾರೆ, ಗೋಂಗೂರ ಅಂತಾರೆ, ಹುಳಿ ಸೊಪ್ಪು ಅಂತಾರೆ. ತೊಗೊಂಡು ಬಂದಿದ್ದೆ ಬೆಳಗ್ಗೆ. ಇವತ್ತು ಸಂಡೇ ಬೆಳಗ್ಗೆನೇ ಮಾರ್ಕೆಟ್ ಇರುತ್ತೆ, ಹಾಗಾಗಿ ಅಲ್ಲಿ ಮಾತ್ರ ಸಿಗುತ್ತೆ. ತೊಗೊಂಬಂದಿದ್ದೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸೊಪ್ಪು, ಎಳೆಯದಾಗಿದೆ. ಇದರಿಂದ ತೊವ್ವೆ ಮಾಡೋಣ ಅಂತ. ನಿಮಗೆ ಹಿಂದೆ ಒಂದು ವಿಡಿಯೋದಲ್ಲಿ ಪುಂಡಿ ಪಲ್ಯ ಚಟ್ನಿ ಸಹ ನಾನು ಮಾಡಿ ತೋರಿಸಿದ್ದೆ. ಅದಂತೂ ಇರುತ್ತೆ ಮನೇಲಿ ಯಾವಾಗ್ಲೂ. ಮತ್ತು ಟೊಮೆಟೊ ಚಟ್ನಿ ಮಾಡಿದ್ದೆ, ಅದು ಇರುತ್ತೆ. ಈ ಥರ ಒಂದೆರಡು ಚಟ್ನಿಗಳು, ಉಪ್ಪಿನಕಾಯಿಗಳು ಮಾಡಿ ಇಟ್ಕೊಂಡ್ರೆ ಯಾವಾಗಾದರೂ ಊಟಕ್ಕೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇವತ್ತು ನಾನು ಚಟ್ನಿ ಏನೂ ಮಾಡ್ತಾಯಿಲ್ಲ, ತೊವ್ವೆ ಮಾಡಿಬಿಡೋಣ ಅಂತ. ಸೊಪ್ಪೆಲ್ಲ ಫಸ್ಟ್ ಬಿಡಿಸ್ಕೊಂಡು ನೀಟಾಗಿ ತೊಳ್ಕೊಂಡು ಬಿಡ್ತೀನಿ. ತೊಳ್ಕೊಂಡು ಅಡುಗೆಯನ್ನು ಶುರು ಮಾಡೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಂದರೆ ಸ್ವಲ್ಪ ಹೀಟ್ ಇದು ದೇಹಕ್ಕೆ, ಬೇಸಿಗೆಯಲ್ಲಂತೂ ಸ್ವಲ್ಪ ಹೀಟ್ ಆಗುತ್ತೆ, ಅದಕ್ಕೆ ನೋಡ್ಕೊಂಡು ತಿನ್ನಬೇಕು. ಐರನ್ ತುಂಬ ರಿಚ್ಚಾಗಿರುತ್ತೆ, ತುಂಬ ಒಳ್ಳೆಯದಿದು. ಇವಾಗ ನಾನು ಸೊಪ್ಪೆಲ್ಲ ಬಿಡಿಸ್ಕೊಂಡು ತೊಳ್ಕೊಂಡಿದ್ದೀನಿ. ಫಸ್ಟು ಸಂಡಿಗೆ ಕರ್ಕೊಂಡು ಬಿಡೋಣ. ಸ್ಪೆಷಲ್ ಏನಂದರೆ ಇದೇ ಸ್ನೇಹಿತರೆ. ಸಂಡೇ ಮನೇಲಿ ಎಲ್ಲರೂ ಇರ್ತಾರಲ್ವ, ಸ್ಪೆಷಲಾಗಿ ಏನಾದರೂ ಅಡುಗೆ ಬೇಕು ಅನಿಸುತ್ತೆ. ಇದು ಹೋದ ವರ್ಷದ್ದು ಗುಲಾಬಿ ಸಂಡಿಗೆ ನಿಮಗೆ ತೋರಿಸಿದ್ದೆ, ನಾನು ವೀಡಿಯೋ ಹಾಕಿದ್ದೀನಿ. ಈ ವರ್ಷ ಇನ್ನೂ ಇಟ್ಟಿಲ್ಲ ಸ್ನೇಹಿತರೆ, ಇಡಬೇಕು. ಸಂಡಿಗೆ ಹಪ್ಪಳ ಏನೂ ಮಾಡ್ಕೊಂಡಿಲ್ಲ, ನನಗೆ ಟೈಮೂ ಆಗಿಲ್ಲ. ಇನ್ಮೇಲೆ ಶುರು ಮಾಡ್ತೀನಿ. ಒಂದು ಸ್ವಲ್ಪ ಊರುಗಳಿಗೆ ಹೋಗಬೇಕಾಗಿದೆ, ಹಾಗಾಗಿ ಬಿಡುವಿಲ್ಲ. ನಾನು ಸಂಡಿಗೆ ಹಪ್ಪಳಗಳು ಮಾಡಿದಾಗ ಖಂಡಿತ ನಿಮಗೆ ವೀಡಿಯೋಸ್ ಹಾಕ್ತೀನಂತೆ. ಇದು ಹೋದ ವರ್ಷ ಮಾಡಿರೋದು ಗುಲಾಬಿ ಸಂಡಿಗೆ. ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಅರಳ್ಕೊಳ್ಳುತ್ತೆ ಸ್ನೇಹಿತರೆ, ನಾವು ಹಿಟ್ಟು ಮಾಡ್ಕೊಳ್ಳೋದ್ರಲ್ಲೇ ಇರೋದು. ಇವಾಗ ನೋಡಿರಿ, ಸಂಡಿಗೆಗಳೆಲ್ಲ ಕರ್ಕೊಂಡ್ಬಿಟ್ಟು ನಾನು ಅಡುಗೆನ ಶುರು ಮಾಡೋಣ. ಇದು ಒತ್ತು ಶಾವಿಗೆ, ಇದನ್ನು ಅಷ್ಟೇ ಸ್ವಲ್ಪನೇ ಉಳಿದಿತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಕರ್ಕೊಂಡು ಬಿಡೋಣ ಅಂತ ಕರೆದು ತೆಗಿತಾ ಇದ್ದೀನಿ. ನನ್ನ ಮಗನಿಗಂತೂ ತುಂಬ ಇಷ್ಟ ಗುಲಾಬಿ ಸಂಡಿಗೆ ಅಂದರೆ. ಅದನ್ನೇ ಸ್ವಲ್ಪ ಜಾಸ್ತಿ ಇಡೋದು ನಾನು. ಅಮ್ಮ ಬಂದರೆ ಎಲ್ಲ ಇಟ್ಕೊಡ್ತಾರೆ, ಅಮ್ಮ ಇದ್ರೇ ಸ್ವಲ್ಪ ಅಳತೆಗಳು ಕರೆಕ್ಟಾಗಿ ಹಾಕ್ತಾರೆ ಅವರಾದರೆ. ಈಗ ನೋಡಿರಿ ಸ್ನೇಹಿತರೆ, ನಾನು ಒರಳಲ್ಲಿ ಕುಟ್ತಾ ಇದ್ದೀನಿ ಇವತ್ತು ಮಸಾಲೆ. ಒಂದೊಂದು ಸಲ ಒರಳಲ್ಲಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇದೊಂಥರ ಆಪದ್ ಬಾಂಧವ ಇದ್ದಾಗೆ ಒರಳಿತ್ತು ಅಂತಂದರೆ. ಒಂದು ಸಲ ಕರೆಂಟ್ ಹೋದಾಗ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಫ್ರೀ ಇದ್ದಾಗಂತೂ ಭಾನುವಾರ ಅಂಥ ದಿನಗಳಲ್ಲಿ ಕುಟ್ಟಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ನೋಡಿರಿ. ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಈಗಾಗಲೇ ತೋರಿಸಿದ್ದೀನಲ್ವ, ತೊವ್ವೆಗೆ ಏನೇನು ಹಾಕ್ತೀನಿ ಅಂತ, ಅದನ್ನೆಲ್ಲ ಹುರ್ಕೊಂಡಿದ್ದೆ. ಸಣ್ಣದಾಗಿ ಕುಟ್ಕೊಂಡ್ಬಿಡ್ತಾಯಿದ್ದೀನಿ ಒರಳಲ್ಲಿ. ಕುಟ್ಟಿ ಹಾಕಿದರೆ deferent ಟೇಸ್ಟ್ ಇರುತ್ತೆ ಅಂತ.
ಇದು ಹಸಿಮೆಣಸಿನ್ಕಾಯಿ ಪೇಸ್ಟು ರೆಡಿ ಆಯಿತು. ಈಗ ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ಪುಂಡಿ ಪಲ್ಯನ ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಂಡಿದ್ದೀನಿ ಸಣ್ಣದಾಗಿ. ಅದನ್ನು ಬಿಸಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊತೀನಂತೆ. ತುಂಬ ಬೇಗನೆ ಫ್ರೈ ಆಗುತ್ತೆ. ಆಮೇಲೆ ಸ್ವಲ್ಪ ಆಗುತ್ತೆ ನೋಡಿರಿ, ಸೊಪ್ಪು ಮಾತ್ರ ಎಷ್ಟೊಂದು ಹಾಕಿರ್ತೀವಿ ನಾವು. ಸ್ವಲ್ಪ ಹುಳಿ ಇರುತ್ತೆ ಇದು ಸೊಪ್ಪು, ಹಾಗಾಗಿ ಹುಣಸೆ ಹಣ್ಣೇನು ಬೇಕಾಗಲ್ಲ. ಹುಳಿ ಇಷ್ಟಪಡೋರು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋಬೋದು. ಇಲ್ಲಿ ಒಂದು ಕಡೆ ಬೇಳೆ ಬೆಂದಿದೆ, ಅದನ್ನು ಚೆನ್ನಾಗಿ ಕಡಿದ್ಬಿಟ್ಟು ಕಟ್ಟು ತೆಕ್ಕೊಂಡ್ಬಿಡ್ತೀನಿ ಸಾರಿಗೆ. ನಿಮಗೆ ನನ್ನ ಅಡುಗೆಗಳೆಲ್ಲ ಗೊತ್ತಿರುತ್ತೆ ಹೇಗೆ ಮಾಡ್ತೀನಿ ನಾನು ಅಂತ. ಬೇಳೆ ಬೇಯಿಸ್ಕೊಂಡಾದಮೇಲೆ ಸಾರಿಗೆ ಅಂತ ಕಟ್ಟು ತೆಕ್ಕೊಂಡ್ಬಿಟ್ಟು ನೋಡಿರಿ, ಗಟ್ಟಿ ಬೇಳೆ ಅದನ್ನು ಮಾತ್ರ ನಾನು ತವೆಗೆ ಹಾಕ್ತೀನಿ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಪುಂಡಿ ಪಲ್ಯದಿಂದ ತುಂಬ ವೆರೈಟೀಸ್ ಮಾಡ್ಬೋದು ಸ್ನೇಹಿತರೆ. ನುಚ್ಚಿಟ್ಟು ಪುಂಡಿ ಪಲ್ಯ ಅಂತ ಮಾಡ್ತೀವಿ, ಭಕ್ರಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಂತೆ. ಮತ್ತು ತವ್ವೆ ಮಾಡ್ಕೋಬೋದು, ಚಟ್ನಿ ಸಹ ಮಾಡ್ಕೋಬೋದು. ಇಲ್ಲಿ ಈ ಕಡೆ ಸಾರಿಗೆ ನಾನು ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸಾರು ಕುದಿಯೋದಕ್ಕೆ ಇಟ್ಬಿಡ್ತೀನಿ. ಒಂದು ಕಡೆ ತವ್ವೆ ಮಾಡ್ಕೊಂಡ್ಬಿಡ್ತೀನಿ. ಹೀಗೆ ಎರಡೆರಡು ಒಟ್ಟಿಗೆ ಮಾಡ್ಕೊಂಬಿಟ್ರೆ ನಮ್ಗೆ ಈಸಿ ಆಗುತ್ತೆ ಮತ್ತು ಬೇಗ ಅಡುಗೆ ಆಗಿಬಿಡುತ್ತೆ ಸ್ನೇಹಿತರೆ. ಏನಪ್ಪ ಯಾವಾಗಲೂ ತವ್ವೆ ಮಾಡ್ತಾರೆ ಅಂತ ಅನ್ಕೋಬೋದು ನೀವು. ನಮ್ಮ ಮನೇಲಂತೂ ತವ್ವೆ ಇರಲೇಬೇಕು ಸ್ನೇಹಿತರೆ, ಇಲ್ಲಾಂದರೆ ಊಟ ಹೋಗೋದೇ ಇಲ್ಲ, ಯಾರೂ ಇಷ್ಟಪಡಲ್ಲ. ಹುಳಿ ಸ್ವಲ್ಪ ಕಡಿಮೆನೇ ಹುಳಿ ಮಾಡ್ತಾಯಿರ್ತೀನಿ, ತರಕಾರಿ ಹಾಕಿ ಅಥವಾ ಪಲಾವ್ಗಳು, ಬಿಸಿಬೇಳೆಭಾತು, ಚಿತ್ರಾನ್ನ ಈ ಥರ ಮಾಡ್ತಾಯಿರ್ತೀನಿ. ಆದರೆ ಮಸ್ಟ್ ಆ್ಯಂಡ್ should ನಮ್ಮ ಮನೇಲಿ ತವ್ವೆ ಇರಲೇಬೇಕು ಊಟಕ್ಕಂತೂ. ಹಾಗಾಗಿ ಸಂಡೇಸ್ ಅಂದರೆ ಒಂದು ಸ್ವಲ್ಪ ಅಡುಗೆ ಜಾಸ್ತಿ ಇರುತ್ತೆ. ಇವಾಗ ನೋಡಿರಿ, ಅದು ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಕುಟ್ಕೊಂಡನಲ್ಲ ಒರಳಲ್ಲಿ, ಅದು ಸ್ವಲ್ಪ ಜಾಸ್ತಿ ಆಗಿತ್ತು. ಅದಕ್ಕೆ ಸ್ವಲ್ಪ ಮೊಸರು ಹಾಕಿಬಿಟ್ಟು ಉಪ್ಪು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದೊಂಥರ ಬಜ್ಜಿ ಆದಂಗೆ ಆಗುತ್ತೆ, ಮೊದಲನೇ ಅನ್ನಕ್ಕೆ ಚೆನ್ನಾಗಿರುತ್ತೆ ರುಚಿಯಾಗಿ. ಒಂದೊಂದು ಸಲ ಹಸಿಮೆಣ್ಸಿನ್ಕಾಯಿ ನಾವು ಖಾರಕ್ಕೆ ಕುಟ್ಕೊಂಡಿರ್ತೀವಿ, ಅದು ಜಾಸ್ತಿ ಅನಿಸುತ್ತೆ, ಅದನ್ನೇನು ಮಾಡೋದು ಸ್ನೇಹಿತರೆ. ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಮೊಸರು ಹಾಕಿ ಕಲಿಸ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಅನ್ನಕ್ಕೆ ಕಲಿಸ್ಕೊಂಡ್ರಂತೂ ಒಂದು ಸಲ ಟ್ರೈ ಮಾಡಿರಿ ನೀವು. ಈಗ ಇದು ರೆಡಿ ಆಯಿತು, ಅದಕ್ಕೆ ಆಮೇಲೆ ಒಗ್ಗರಣೆ ಕೊಡ್ತೀನಿ. ಇಲ್ಲಿ ಸಾರು ಕುದೀತಾ ಇದೆ, ತವ್ವೆ ಸಹ ರೆಡಿ ಆಗ್ತಾಯಿದೆ. ಇವತ್ತಿನ ಅಡುಗೆ ಇಷ್ಟೇ ಸ್ನೇಹಿತರೆ. ತವ್ವೆ ಸಾರು, ಮೊಸರು ಬಜ್ಜಿ ಮತ್ತು ಸಂಡಿಗೆಗಳನ್ನ ಕರೆದಿದ್ದೆ. ರಾತ್ರಿ ಹೊತ್ತಲ್ಲಿ ಮಾತ್ರ ಚಪಾತಿ ಇಲ್ಲ ತಾಲಿಪಿಟ್ಟು ಆ ಥರ ಏನಾದರೂ ಮಾಡ್ಕೊತೀವಿ, ಇಲ್ಲಾಂದರೆ ಮುದ್ದೆ ಮಾಡ್ಕೊತೀವಿ. ಜೋಳದ ಮುದ್ದೆನಾದರೂ ಮಾಡ್ಕೋಬೋದು, ಇಲ್ಲ ರಾಗಿ ಮುದ್ದೆ ಯಾವುದಾದ್ರೂ ಮಾಡೇ ಮಾಡ್ತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹುಳಿ ಪುಡಿ ಹಾಕಿದೆ. ಹುಳಿ ಪುಡಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ನಾವು ಕುಟ್ಟಿ ಮಸಾಲೆ ಹಾಕಿರ್ತೀವಲ್ವ ಅಷ್ಟೇ ಸಾಕಾಗುತ್ತೆ. ಈಗ ಒಂದು ಬಾಣಲೆ ಇಟ್ಕೊಂಡು ಸಾಸಿವೆ, ಜೀರಿಗೆ, ಇಂಗು ಹಾಕಿ ಒಗ್ಗರಣೆ ಮಾಡಿ ಎಲ್ಲದಕ್ಕೂ ಕೊಟ್ಬಿಡ್ತೀನಂತೆ. ಅಲ್ಲಿಗೆ ಅಡುಗೆ ಮುಗಿಯುತ್ತೆ.
ಭಾನುವಾರದ ಅಡುಗೆ ಇದಿಷ್ಟು ಸ್ನೇಹಿತರೆ. ಮೊಸರು ಬಜ್ಜಿ, ತೊವ್ವೆ ಸಾರು ಮತ್ತು ಹಪ್ಪಳ ಸಂಡಿಗೆ ಇದಿಷ್ಟು. ಅಡುಗೆಗಳಂತೂ ತುಂಬ ಇಷ್ಟಪಟ್ಟು ನೋಡ್ತೀರಾ, ನನಗೆ ಸಪೋರ್ಟ್ ಮಾಡ್ತೀರಾ, ನೀವು ಟ್ರೈ ಮಾಡ್ತೀರಾ, ಕಮೆಂಟ್ ಹಾಕ್ತಾ ಇರ್ತೀರಾ ಎಲ್ಲರೂ, ನಾವು ಟ್ರೈ ಮಾಡಿದ್ವಿ ತುಂಬ ಚೆನ್ನಾಗಿ ಬಂತು ಅಂತ. ತುಂಬ thanks ಸ್ನೇಹಿತರೆ, ಇಷ್ಟೊಂದು ನನಗೆ ಪ್ರೀತಿ ವಿಶ್ವಾಸ ತೋರಿಸೋದಕ್ಕೆ. ಒಬ್ಬರು ಮೊನ್ನೆ ಕಮೆಂಟ್ ಹಾಕಿದರು, ನೀವು ಏನೇ ಮಾಡಿರಿ ಅನ್ನ ಸಾರು ಮಾಡಿದರೂ ಪರವಾಗಿಲ್ಲ ವೀಡಿಯೋ ಹಾಕಿ ಅಂತ ಕೇಳ್ತಾಯಿದ್ರು. ಇಷ್ಟೊಂದು ನನ್ನ ವೀಡಿಯೋಸ್ ಲೈಕ್ ಮಾಡ್ತೀರಲ್ವ, ಅದೇ ನನಗೆ ತುಂಬ ಖುಷಿ ಅಂತ ಹೇಳ್ತೀನಿ. ಖಂಡಿತ ನಾನು ಏನೇ ಅಡುಗೆ ಮಾಡಿದ್ರು ನಿಮಗೆ ಹಾಕ್ತೀನಿ ವೀಡಿಯೋ ಮಾಡಿ ಅಂತ ಹೇಳ್ತಾ, ಇವತ್ತಿನ ಭಾನುವಾರದ ಅಡುಗೆ ಹೇಗನ್ನಿಸ್ತು ಸ್ನೇಹಿತರೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.